ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನನೀನು ಗೆಲ್ಲಲಾರೆ ಕಥೆಯ 29ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನೆಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮರುದಿನ ಕಾಲೇಜಿನಲ್ಲಿ ವರ್ಷಳ ಬಳಿ ಮಾತಾಡಬೇಕೆಂದು ಸಾರಿಕಾ ಬಂದಿದ್ದಳು. ಅವಳನ್ನು ಕಂಡ ವರ್ಷ, ಸಾರಿಕಾ ಬಾ, ಅದೇನೋ ಮಾತಾಡ್ಬೇಕಂದ್ಯಲ್ಲ, ಅದೇನು ವಿಷಯ ಅಂತ ಹೇಳು, ಈಗಿಲ್ಲಿ ಯಾರೂ ಇಲ್ಲ ಎಂದಳು. ಅದಕ್ಕೆ ಸ್ವಲ್ಪ ಹೊರಗಡೆ ಬನ್ನಿ, ಇಲ್ಲಿ ಬೇಡ ಎಂದು ಹೇಳಿ ಅವಳನ್ನು ಕಾಲೇಜಿನ ಹೊರಗಡೆ ಇದ್ದ ಪಾರ್ಕ್ಗೆ ಕರೆದುಕೊಂಡು ಬಂದಳು ಸಾರಿಕಾ. ಸರಿ, ಈಗ ಹೇಳು ಸಾರಿಕಾ, ಅದೇನು ವಿಷಯ ಅಂತ ಎಂದು ಹೇಳಿ ಅವಳ ಮುಂದೆ ಕೈ ಕಟ್ಟಿ ನಿಂತಳು ವರ್ಷ. ಅದಕ್ಕೆ ಅದು ನಾನು ಒಬ್ಬನನ್ನ ಲವ್ ಮಾಡ್ತಾ ಇದ್ದೀನಿ, ಅವರು ಕೂಡ ನನ್ನ ತುಂಬ ಪ್ರೀತಿಸ್ತಿದ್ದಾರೆ, ಮದುವೆ ಆಗೋದಂತಿದ್ರೆ ಅದು ಅವರನ್ನೇ ಎಂದು ಹೇಳಿ ತಲೆ ತಗ್ಗಿಸಿದಳು ಸಾರಿಕಾ. ಅವಳನ್ನೇ ಒಮ್ಮೆ ತೀಕ್ಷ್ಣವಾಗಿ ನೋಡಿದ ವರ್ಷ, ಹೇ ಕಳ್ಳಿ, ಲವ್ ಮಾಡ್ತಾ ಇದ್ದೀಯಾ? ಯಾರೇ ಆ ಹುಡುಗ, ನಮ್ಮ ಸಕ್ಕರೆ ಗೊಂಬೆ ಮನಸ್ಸು ಕದ್ದಿಯವನು ಎಂದು ಹೇಳಿ ಅವಳ ಗಲ್ಲವನ್ನು ಹಿಂಡಿದಳು. ಅದಕ್ಕೆ ಹುಡುಗ ಯಾರು ಅಂತ ಹೇಳ್ತೀನಿ, ಆದರೆ ಅದಕ್ಕೂ ಮುಂಚೆ ನೀವು ನಂಗೊಂದು ಮಾತು ಕೊಡಬೇಕು. ಅದೇನಂದ್ರೆ ನನ್ನ ಪ್ರೀತಿ ವಿಷಯನ ಅಣ್ಣನ ಹತ್ರ ಹೇಳಿ ಮನೇಲಿ ಈ ಮದುವೆಗೆ ಒಪ್ಪಿಸ್ತೀನಿ ಅಂತ ಮಾತು ಕೊಡಿ ಎಂದು ಹೇಳಿ ತನ್ನ ಬಲಗೈಯನ್ನು ಮುಂದೆ ಚಾಚಿದಳು ಸಾರಿಕಾ. ಒಂದು ನಿಮಿಷ ಕೂಡ ಯೋಚನೆ ಮಾಡದೆ ವರ್ಷ, ಸರಿ ಪ್ರಾಮಿಸ್ ಮಾಡ್ತೀನಿ ನಾನು, ನಿನ್ನ ಅಣ್ಣನ ಹತ್ರ ಮಾತಾಡಿ ಈ ಮದುವೆಗೆ ಎಲ್ಲರನ್ನೂ ಒಪ್ಪಿಸಿ ನಿನ್ನ ಮತ್ತೆ ಆ ಹುಡುಗನನ್ನ ಒಂದು ಮಾಡ್ತೀನಿ ಅಂತ. ಇದು ನಿನ್ನ ಅತ್ತಿಗೆ ವರ್ಷ ನಿಂಗೆ ಕೊಡ್ತಿರೋ ಮಾತು, ಆದರೆ ಈಗಲ್ಲ, ನಿನ್ನ ಎಜುಕೇಶನ್ ಎಲ್ಲ ಮುಗಿಬೇಕು ಆಮೇಲೆ ಎಂದು ಹೇಳಿ ಸಾರಿಕಳಿಗೆ ಪ್ರಮಾಣ ಮಾಡಿದಳು. ಆದರೆ ಪಾಪ ಆ ಮಾತು ಮುಂದೆ ತನ್ನ ಜೀವನದಲ್ಲಿ ಬೀಸುವ ಬಿರುಗಾಳಿಯ ಬಗ್ಗೆ ಸಣ್ಣ ಅರಿವು ಕೂಡ ಇರಲಿಲ್ಲ. ಆ ಒಂದು ಮಾತು ಅವಳ ಜೀವನವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತದೆ ಎಂಬ ಊಹೆಯೂ ಅವಳಿಗಿರಲಿಲ್ಲ. Thank you ಅದಕ್ಕೆ, thank you so much. ನೀವಿಷ್ಟು ಹೇಳಿದ ಮೇಲೆ ನಾನು ಆ ಹುಡುಗ ಯಾರು ಅಂತ ಹೇಳ್ದೇ ಇರ್ತೀನಾ? ನಾನು ಪ್ರೀತಿಸ್ತಿರೋ ಹುಡುಗ ಬೇರೆ ಯಾರೂ ಅಲ್ಲ, ಫೈನಲ್ ಇಯರ್ BComನ ತಾರಕ್ ಎಂದಳು ಸಾರಿಕಾ. ಅವಳ ಮಾತನ್ನು ಕೇಳಿ ಸಿಡಿಲು ಬಡಿದಂಥ ಅನುಭವ ಆಗಿತ್ತು ವರ್ಷಳಿಗೆ. ಬಹುಶಃ ಬೇರೆ ಯಾವ ಹೆಸರು ಹೇಳಿದರೂ ಕೂಡ ಅಷ್ಟೊಂದು ಭಯ ಆಗುತ್ತಿರಲಿಲ್ಲವೇನೋ. ಆದರೆ ತಾರಕ್ ಎಂಬ ಹೆಸರು ಕೇಳಿ ಕ್ಷಣಕಾಲ ದಂಗಾದಳು. ಕೊನೆಗೆ ಹೇಗೋ ಸಾವರಿಸಿಕೊಂಡ ವರ್ಷ, ಸಾರಿಕಾ, ನೀನ್ ಯಾವ ತಾರಕ್ ಬಗ್ಗೆ ಮಾತಾಡ್ತಿದ್ಯಾ? ತಾರಕ್ ಅವನೇನಾ ಅವತ್ತು ಒಂದು ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡಿ ನಿನ್ನ ಅಣ್ಣನ ಕೈಯಿಂದ ಒದೆ ತಿನ್ನಲ್ಲ ಎಂದು ಅನುಮಾನಿಸುತ್ತಾ ಕೇಳಿದಳು ವರ್ಷ. ಹೌದದ್ಕೆ, ಅದೇ ತಾರಕ್ನ ನಾನು ಲವ್ ಮಾಡ್ತಾ ಇರೋದು. ಈ ಜನ್ಮದಲ್ಲಿ ಮದುವೆ ಅಂತ ಆದ್ರೆ ಅದು ಅವನನ್ನೇ ಎಂದಳು ಸಾರಿಕಾ ತಲೆ ತಗ್ಗಿಸಿ. ಏನ್ ಮಾತಾಡ್ತಿದ್ಯಾ ಸಾರಿಕಾ ನೀನು? ಹೋಗಿ ಆ ದುಷ್ಟನ ಪ್ರೀತಿಸ್ತಾ ಇದ್ದೀನಿ ಅಂತಿದ್ಯಲ್ಲ, ಅವನನ್ನೇ ಮದುವೆ ಆಗೋದಕ್ಕೆ ಹೊರಟಿದ್ಯಲ್ಲ, ಅವನು ಎಂಥ ರಾಕ್ಷಸ ಅಂತ ಗೊತ್ತಿದ್ದ ಮೇಲೆ ಕೂಡ ಅವನನ್ನೇ ಮದುವೆ ಆಗ್ತೀನಿ ಅಂತಿದ್ಯಲ್ಲ, ಏನ್ ಹೇಳ್ಬೇಕು ನಿಂಗೆ? ಇದಕ್ಕೆ ನಿನ್ನನ್ನ ಒಪ್ಕೊಳ್ತಾನೆ ಅಂತ ಅನ್ಸುತ್ತಾ ನಿಂಗೆ?
ಎಂದು ಸ್ವಲ್ಪ ಗಡುಸಾಗಿ ಕೇಳಿದಳು ವರ್ಷ. ಗೊತ್ತು ಅದಕ್ಕೆ ನೀವು ಹೀಗೇನೆ ಹೇಳ್ತೀರಂತ, ಅದಕ್ಕೆ ನಾನು ನಿಮ್ಮ ಹತ್ರ ಮಾತು ತೆಗೊಂಡಿದ್ದು. ಸೊ ಈಗ ಮಾತಿನ ಪ್ರಕಾರ ನೀವೇ ನನ್ನ ಹತ್ರ ನನ್ನ ವಿಷಯ ಹೇಳಿ ಮನೆಯವರನ್ನೆಲ್ಲ ಮದುವೆಗೆ ಒಪ್ಪಿಸ್ತೀರಾ. ನೀವು ಹೇಳಿದ ಹಾಗೇನೆ ತಾರಕ್ ಕೆಟ್ಟವನಾಗಿದ್ದ ನಿಜ, ಆದ್ರೆ ಈಗ ಅವನು ತುಂಬ ಬದಲಾಗಿದ್ದಾನೆ. ಅದಕ್ಕೆ ಮೊನ್ನೆ ತಾನೇ ನಾನು ಅವನ ಪ್ರೀತಿನ ಒಪ್ಕೊಳ್ತಿಲ್ಲ ಅಂತ ಕೈ ಕುಯ್ಕೊಂಡು ಸಾಯೋದಕ್ಕೆ ಅಂತ ಹೋಗಿದ್ದ. ಅವನು ತುಂಬ ಬದಲಾಗಿದ್ದಾನೆ. ಸೊ ಪ್ಲೀಸ್ ಅದಕ್ಕೆ ಅಣ್ಣನ ಹತ್ರ ಮಾತಾಡಿ ಮದುವೆಗೆ ಮನೆಯವರನ್ನ ಒಪ್ಪಿಸಿ, ಅವನಿಲ್ಲಂದ್ರೆ ನಾನು ಬದುಕೋದೇ ಇಲ್ಲ ಎಂದು ಹೇಳಿ ಅತ್ತಳು ಸಾರಿಕಾ. ವರ್ಷಳಿಗೆ ಏನು ಮಾಡಬೇಕೆಂಬುದೇ ತೋಚಲಿಲ್ಲ. ಅಷ್ಟರಲ್ಲಿ ಗುಳ್ಳೆ ನಡಿ ತಾರಕ್ ಬಂದ. ಹೌದು ವರ್ಷ, ನಾನು ಸಾರಿಕಾನ ತುಂಬ ಪ್ರೀತಿಸ್ತಿದ್ದೀನಿ. ನೀವು ಹೇಳಿದ ಹಾಗೆ ಮುಂಚೆ ನಾನೊಬ್ಬ ರೌಡಿ, ಪೊರ್ಕಿ, ಲೋಫರ್, ರೋಡ್ ರೋಮಿಯೋ ಆಗಿದ್ದೆ ನಿಜ. ಆದರೆ ಅದೆಲ್ಲ ತಪ್ಪು ಅಂತ ನಂಗೆ ಗೊತ್ತಾಗಿದೆ. ಈಗ ನನಗೆ ಜ್ಞಾನೋದಯ ಆಗಿದೆ. ವರುಣ್ ನನ್ನ ಕಣ್ಣು ತೆರೆಸಿದ್ದಾನೆ. ದಯವಿಟ್ಟು ನನ್ನ ಸಾರಿಕಾನ ಒಂದು ಮಾಡಿ, ನಮ್ಮನ್ನು ದೂರ ಮಾಡಬೇಡಿ. ಅವಳು ಇಲ್ಲದೆ ಹೋದರೆ ನಾನು ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತೀನಿ ಅಷ್ಟೇ ಎಂದು ಹೇಳಿ ಮೊಸಳೆ ಕಣ್ಣೀರು ಹಾಕಿದನು. ಇದೇನಿದು ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನೋ ಹಾಗೆ ಇವನು ಇಷ್ಟೊಂದು ಒಳ್ಳೆ ಮಾತಾಡ್ತಾ ಇದ್ದಾನಲ್ಲ, ನಿಜವಾಗ್ಲೂ ಇವನು ಬದಲಾಗಿದ್ದಾನ? ಹೌದು, ಬದಲಾಗಿದ್ದಾನೆ. ಒಬ್ಬ ಕೆಟ್ಟ ಮನುಷ್ಯ ಬದಲಾಗಬಾರ್ದಂತ ಹೇಳಿ ಏನಾದ್ರೂ ರೂಲ್ಸ್ ಇದೆಯಾ? ಇಲ್ಲ ಅಲ್ವಾ? ಅದು ಅಲ್ಲದೆ ಕೈ ಬೇರೆ ಕುಯ್ಕೊಂಡಿದ್ದಾನೆ, ಅದು ಸಾರಿಕಾ ಮೇಲಿರೋ ಪ್ರೀತಿಗೋಸ್ಕರ. ನಿಜವಾದ ಪ್ರೀತಿ ಇಲ್ಲದೆ ಯಾವ ವ್ಯಕ್ತಿ ಕೂಡ ತನ್ನ ಪ್ರಾಣನ ಕರ್ಕೊಳ್ಳೋದಕ್ಕೆ ನೋಡಲ್ಲ. ತಾರಕ್ ನಿಜವಾಗ್ಲೂ ಸಾರಿಕಾನ ಪ್ರೀತಿಸ್ತಾ ಇದ್ದಾನೆ. ಇಲ್ಲ ಅಂತಿದ್ರೆ ಅವಳಿಗೋಸ್ಕರ ತನ್ನ ಪ್ರಾಣನ ಬಿಡೋದಕ್ಕೆ ಹೋಗ್ತಾ ಇದ್ದ? ಹೌದು, ಅವನು ಬದಲಾಗಿದ್ದಾನೆ ಎಂದು ತನ್ನಲ್ಲಿಯೇ ಕೇಳಿಕೊಂಡ ವರ್ಷ ಅವನ ಮೊಸಳೆ ಕಣ್ಣೀರಿಗೆ ಕರಗಿದ್ದಳು. ಸರಿ ತಾರಕ್, ದಯವಿಟ್ಟು ನೀವಿಬ್ರು ಈಗ ಅಳೋದನ್ನು ನಿಲ್ಲಿಸಿ. ನಾನು ವರುಣ್ ಹತ್ರ ವಿಷಯ ಹೇಳಿ ನಿಮ್ಮ ಮತ್ತೆ ಸಾರಿಕಾ ಮದುವೆನ ಮಾಡಿಸ್ತೀನಿ, don't worry ಎಂದು ಹೇಳಿ ಅಲ್ಲಿಂದ ಸಾರಿಕಾಳನ್ನು ಮನೆಗೆ ಕರೆದುಕೊಂಡು ಹೋದಳು. Don't worry ಅಂತ ನಂಗೆ ಹೇಳ್ತಾ ಇದ್ದೀಯ ಚಿನ್ನ, ಅದನ್ನು ನಂಗೆ ಹೇಳ್ಬೇಡ್ವೆ. ಇನ್ನೇನಿದ್ರು ನೀನು ವರಿ ಮಾಡ್ಕೊಳ್ತಾ ಇರಬೇಕು ಅಷ್ಟೇ. ಇಷ್ಟು ಬೇಗ ನಾನು ಹೆಣೆದ ಬಲೆಗೆ ನೀವಿಬ್ರು ಬೀಳ್ತೀರಂತ ಅಂದ್ಕೊಂಡಿರ್ಲಿಲ್ಲ ಎಂದು ಮನಸ್ಸಿನಲ್ಲಿಯೇ ಹೇಳಿ ನಕ್ಕನು ತಾರಕ್. ರಾತ್ರಿ ಊಟ ಮಾಡಿ ಮಲಗಲೆಂದು ಕೋಣೆಗೆ ಬಂದಿದ್ದ ವರುಣನನ್ನು ನೋಡಿ ಇದೇ ಸರಿಯಾದ ಸಮಯ ಎಲ್ಲ ವಿಷಯವನ್ನು ಹೇಳಲೆಂದು ತೀರ್ಮಾನ ಮಾಡಿದ ವರ್ಷ ಅವನ ಹತ್ತಿರ ಬಂದು, ವರುಣ್, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಎಂದಳು. ಸರಿ ಮಾತಾಡು, ಅದಕ್ಕೆ ಯಾಕೆ ಪರ್ಮಿಷನ್ ಕೇಳ್ತಾ ಇದೀಯಾ? ಅದೇನು ಮಾತಾಡಬೇಕೋ ಮಾತಾಡು, ಎಷ್ಟು ಹೊತ್ತು ಬೇಕಾದರೂ ಮಾತಾಡು ಎಂದವನೇ ಅವಳ ಪಕ್ಕ ಬಂದು ಕುಳಿತ. ವರುಣ್, ಅದು ನಮ್ಮ ಸಾರಿಕಾ ಒಬ್ಬ ಹುಡುಗನನ್ನು ಪ್ರೀತಿಸ್ತಾ ಇದ್ದಾಳೆ. ಅವನು ಕೂಡ ಅವಳನ್ನು ಅಷ್ಟೇ ಪ್ರೀತಿ ಮಾಡ್ತಾನೆ. ಅವಳಿವತ್ತು ಸಂಜೆ ಅವರ ಎಲ್ಲ ಪ್ರೀತಿ ವಿಷಯನ ನನ್ನ ಹತ್ರ ಹೇಳಿದ್ಲು. ಅವಳಿಗೆ ನಿನ್ನ ಹತ್ರ ನೇರವಾಗಿ ವಿಷಯನ ಹೇಳೋದಕ್ಕೆ ಭಯ ಅಂತೆ, ಅದಕ್ಕೆ ನನ್ನಲ್ಲಿ ಹೇಳೋದಕ್ಕೆ ಹೇಳಿದ್ಲು ಎಂದಳು ವರ್ಷ ಕೈ ಕೈ ಹಿಸುಕಿಕೊಳ್ಳುತ್ತ. ಓ, ಅವಳು ಇಷ್ಟೊಂದು ಮುಂದುವರೆದಿದ್ದಾಳ? ಇರ್ಲಿ ಇರ್ಲಿ, ಲವ್ ಮಾಡುವಾಗಿದ್ದ ಧೈರ್ಯ ಆ ವಿಷಯನ ನನ್ನ ಹತ್ರ ಹೇಳೋದಕ್ಕೆ ಇರ್ಲಿಲ್ವಂತ.
ಸರಿ, ಈಗ ಹುಡುಗ ಯಾರು ಎಂದನು ವರುಣ್. ವರ್ಷಳಿಗೆ ಹುಡುಗ ತಾರಕ್ ಎಂದು ಹೇಗೆ ಹೇಳಬೇಕು ಅನ್ನೋದೇ ತೋಚಲಿಲ್ಲ. ಮೊದಲೇ ಅವನಿಗೂ ಇವನಿಗೂ ಆಗಿ ಬರುತ್ತಿರಲಿಲ್ಲ ಅನ್ನೋ ವಿಷಯ ಅವಳಿಗೂ ಗೊತ್ತಿತ್ತು. ಇನ್ನು ತಂಗಿ ಪ್ರೀತಿಸ್ತಾ ಇರೋ ಹುಡುಗ ಅವನೇ ಅನ್ನೋದು ಗೊತ್ತಾದ್ರೆ ಸುಮ್ಮನೆ ಇರ್ತಾನಾ ಎಂದು ತನ್ನಲ್ಲೇ ಹೇಳಿ ಉಗುಳು ನುಂಗಿಕೊಳ್ಳುತ್ತಾ ತನಗೆ ತಾನೇ ಸಮಾಧಾನ ಮಾಡಿಕೊಂಡು, ಹುಡುಗ ಬೇರೆ ಯಾರೂ ಅಲ್ಲ, ತಾರಕ್. ನೀನವತ್ತು ಕಾಲೇಜಿನಲ್ಲಿ ಹೊಡೆದೆ ನೋಡು, ಅದೇ ಹುಡುಗ, ಫೈನಲ್ ಇಯರ್ನವನು ಎಂದವಳ ಧ್ವನಿ ನಡುಗುತ್ತಿತ್ತು. ಅವಳ ಮಾತನ್ನು ಕೇಳಿದವನಿಗೆ ರಕ್ತ ಕುದಿಯಲು ಶುರುವಾಗಿತ್ತು. ಅದರಲ್ಲೂ ತನ್ನ ತಂಗಿ ಆ ನೀಚನನ್ನ ಪ್ರೀತಿಸುತ್ತಿದ್ದಾಳೆ ಅನ್ನೋದನ್ನು ಕೇಳಿ ಮುಷ್ಟಿಯನ್ನು ಬಿಗಿ ಮಾಡಿದವನೇ ಸಾರಿಕಳ ರೂಮ್ಗೆ ಹೋಗಲು ಸಜ್ಜಾದನು. ತಕ್ಷಣ ಅವನನ್ನು ಹಿಂದಕ್ಕೆ ಎಳೆದುಕೊಂಡವಳು, ವರುಣ್ ಪ್ಲೀಸ್ ಕೂತ್ಕೋ, ಕೋಪ ಮಾಡ್ಕೋಬೇಡ, ಕಂಟ್ರೋಲ್ your self, ನನ್ನ ಮಾತು ಸ್ವಲ್ಪ ಪೂರ್ತಿಯಾಗಿ ಕೇಳು. ನಂಗೂ ಅವಳ ಮಾತು ಕೇಳಿ ನಿನ್ ಹಾಗೆ ಆಗಿತ್ತು, ಆಮೇಲೆ ಹೇಗೋ ಸುಧಾರಿಸ್ಕೊಂಡೆ ಎಂದಳು. ಏನ್ ಹೇಳ್ತಾ ಇದ್ದೀಯ ವರ್ಷ? Are you mad? ಅವಳೇನು ಚಿಕ್ಕವಳು, ಅವಳಿಗೆ ಬುದ್ಧಿ ಇಲ್ಲ ಅಂತ ಹೇಳಿ ನಿಂಗೆ ಕೂಡ ಬುದ್ಧಿ ಇಲ್ವಾ? ಅವನು ಎಂಥ ಕಚಡ ಲೋಫರ್ ನನ್ನ ಮಗ ಅನ್ನೋದು ನಿಂಗೂ ಗೊತ್ತು ತಾನೆ. ಆದ್ರೆ ನೀನ್ ಯಾಕೆ ಹೀಗೆ ಹೇಳ್ತಾ ಇದ್ದೀಯಾ? ಅವನು ಎಂಥವನು ಅನ್ನೋದು ಗೊತ್ತಿದ್ದ ಮೇಲೆ ಕೂಡ ಸಾರಿಕಾನ ಹತ್ರ ನಿಮ್ಮಿಬ್ಬರನ್ನ ಒಂದ್ ಮಾಡಿಸ್ತೀನಿ ಅಂತ ಹೇಳಿ ಮಾತು ಕೊಟ್ಟು ಬಂದಿದ್ಯಲ್ಲ, ಏನ್ ಹೇಳ್ಬೇಕು ನಿಂಗೆ? ತಾರಕ್ ಬಗ್ಗೆ ಯಾರಿಗೆ ಕೂಡ ಒಳ್ಳೆ ಒಪಿನಿಯನ್ ಇಲ್ಲ. ಅವನ ಬಗ್ಗೆ ಗೊತ್ತಿದ್ದ ಮೇಲೆ ಕೂಡ ನಾವು ನಮ್ಮ ಸಾರಿಕಾನ ಜೀವನನ ನಮ್ ಕೈಯಲ್ಲಿ ಯಾಕೆ ಹಾಳು ಮಾಡುದು? ನೀನಲ್ಲೇ ಅವಳ ಕೆನ್ನೆಗೆ ನಾಲ್ಕು ಬಾರಿಸಿ ಮನೆಗೆ ಎಳ್ಕೊಂಡು ಬರೋದು ಬಿಟ್ಟು ಅವಳ ಮಾತಿಗೆ ಕುರಿ ಮಾರಿ ತರ ತಲೆ ಅಲ್ಲಾಡಿಸಿ ಬಂದಿದ್ಯಲ್ಲ ಎಂದು ಕೂಗಾಡಿದನು ವರುಣ್. ಒಂದ್ ನಿಮಿಷ ವರುಣ್, ನನ್ ಮಾತು ಕೇಳು, ಆಮೇಲೆ ನಿಂಗೆ ಏನು ಅನ್ಸುತ್ತೋ ಅದನ್ ಮಾಡು, ನಾನೇನು ಹೇಳಲ್ಲ. ನೋಡು, ನಾವ್ ಅಂದ್ಕೊಂಡ ಹಾಗೇನೆ ತಾರಕ್ ಕೆಟ್ಟವನಾಗಿದ್ದ ನಿಜ, ಆದ್ರೆ ಅದು ಆಗ. ಈಗ ಅವನು ತುಂಬಾ ಬದಲಾಗಿದ್ದಾನೆ, ಮೊದಲಿನ ಹಾಗಿಲ್ಲ. ಬೇರೆ ಯಾರಾದ್ರೂ ಈ ಮಾತನ್ನ ಹೇಳ್ತಾ ಇರ್ತಿದ್ರೆ ನಾನು ನಂಬ್ತಿರ್ಲಿಲ್ಲ. ಆದ್ರೆ ಅವನು ನಂಗೆ ಇವತ್ತು ಸಿಕ್ಕಿದ್ದ, ಮಾತಾಡ್ದ. ಅವನು ಮಾತಾಡೋ ದಾಟಿಲೇ ನಂಗೆ ಅವನು ಬದಲಾಗಿದ್ದಾನೆ ಅಂತ ಗೊತ್ತಾಯ್ತು. ಅವನು ಸಾರಿಕನ ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ನಿನ್ ತಂಗಿ ಒಪ್ಕೊಂಡಿರ್ಲಿಲ್ಲ. ಅದಕ್ಕೆ ಅವನು ಕೈ ಕುಯ್ಕೊಂಡು ಸಾಯೋದಕ್ಕೆ ಹೋಗಿದ್ದ. ಅವಳು ಒಂದ್ ವೇಳೆ ಸಿಗದೆ ಹೋದ್ರೆ ಸೂಸೈಡ್ ಮಾಡ್ಕೊಳ್ತೀನಿ ಅಂತ ನನ್ನ ಹತ್ರ ಹೇಳ್ತಿದ್ದ ಎಂದಳು ವರ್ಷ. ನಾನು ನಿನ್ನನ್ನ ಬಾಯಿ ಮಾತಿಗೆ ದಡ್ಡಿ ಅಂತ ಹೇಳ್ತಾ ಇದ್ದೆ, ಆದ್ರೆ ನೀನು ನಿಜವಾಗ್ಲೂ ದಡ್ಡಿ ಕಣೆ. ಅವನು ಹೇಳ್ದ, ನೀನ್ ನಂಬ್ದೆ. ಅವನು ಸುಳ್ಳು ಕೂಡ ಹೇಳ್ತಿರ್ಬಹುದಲ್ವಾ? ಸಾರಿಕನ ಪ್ರೀತಿಸ್ತಿರೋ ತರ ನಾಟಕನೂ ಮಾಡ್ತಾ ಇರ್ಬಹುದಲ್ಲ, ಯಾರಿಗೊತ್ತು? ಇಲ್ಲ ಅಂತಿದ್ರೆ ಈಗ ನೀನೇ ನೋಡು, ಒಬ್ಬ ಕೆಟ್ಟ ವ್ಯಕ್ತಿ ದಿಢೀರಂತ ಬದಲಾಗೋಕೆ ಹೇಗ್ ಸಾಧ್ಯ? ಅದ್ರ ಹಿಂದೆ ಬೇರೆ ಉದ್ದೇಶ ಇಲ್ಲದೆ ಅವನು ಬದಲಾಗ್ತಾನ? ನೋ, ಅದು ಕೂಡ ತಾರಕ್ನಂತವ್ರು ಎಂದನು ವರುಣ್. ಮುಂದುವರಿಯುವುದು.